ಎಲ್ಲರಿಗೂ ನಮಸ್ಕಾರ, ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಸ್ವಾಗತ. ನಾನು Padmashri Bhat. Bigg Boss Kannada season ಟ್ವೆಲ್ಗೆ ಅದರಲ್ಲೂ ವೈಲ್ಡ್ ಕಾರ್ಡ್ ಎಂಟ್ರಿ ಯಾರು ಕೊಡ್ತಾರೆ ಅಂತ ವೀಕ್ಷಕರಿಗೆ ಸಿಕ್ಕಾಪಟ್ಟೆ ಕುತೂಹಲ ಇತ್ತು. ವೈಲ್ಡ್ ಕಾರ್ಡ್ ಎಂಟ್ರಿ ಆಯ್ತು. ರಿಷಾ ಗೌಡ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ರು. ಎಂಟ್ರಿ ಕೊಟ್ಟ ಕೂಡಲೇ ಬಿಗ್ ಬಾಸ್ ಮನೆಯ ವಾತಾವರಣನೇ ಬದಲಾಗೋಯ್ತು. ನಿಜವಾಗ್ಲೂ ಇವರು ಸಖತ್ತಾಗಿ ಆಟ ಆಡ್ತಾರೆ ಅಂತ ವೀಕ್ಷಕರು ಅನ್ಕೊಂಡ್ರು. ಆದ್ರೆ ಬೇಗ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ್ರು. ಏನಾಯ್ತು ಬಿಗ್ ಬಾಸ್ ಮನೆಯಲ್ಲಿ ಅಂತಹ ಏನಾಯ್ತು ಅನ್ನೋದು ನಾನು ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ. ಹೇಗಿದ್ದೀರಾ ರಿಷಾ ಅವರೇ?
ಸೂಪರ್ ಆಗಿದ್ದೀನಿ, ಚೆನ್ನಾಗಿದ್ದೀನಿ ನಾನು.
ಓಕೆ, ಬಿಗ್ ಬಾಸ್ ಆಯ್ಕೆ ಯಾತಕ್ಕೆ ಅಂತ ಮೊದಲಿಗೆ, ಯಾಕಂದ್ರೆ ಸಿನಿಮಾಗಳಲ್ಲಿ ಬ್ಯುಸಿ ಆಗಿದ್ರಿ, ಮಾಡ್ಲಿಂಗ್ ಮಾಡ್ತಾ ಇದ್ರಿ, ಕಿರುತೆರೆಗೆ ಬಂದಿರ್ಲಿಲ್ಲ, ಬಿಗ್ ಬಾಸ್ ಅನ್ನ ಆಯ್ಕೆ ಮಾಡ್ಕೊಂಡ್ರಿ.
ಬಿಗ್ ಬಾಸ್ ಯಾಕೆ ಅಂತ ಹೇಳಿದ್ರೆ, ಆಬ್ವಿಯಸ್ಲಿ ಸಿನಿಮಾ ಮಾಡ್ತಾ ಇದ್ದೆ, ನನ್ನ ಸಿನಿಮಾಗಳು ಸೈಮಾವರೆಗೂ ಹೋಗ್ತಾ ಇತ್ತು, ನಾಮಿನೇಷನ್ ಎಲ್ಲ ಆಗ್ತಾಯಿತ್ತು. ಅಷ್ಟು ದೊಡ್ಡ ದೊಡ್ಡ ಶೋ ಅಲ್ಲಿ ಅವಾರ್ಡ್ ಫಂಕ್ಷನ್ಗಳಲ್ಲಿ ನನ್ನ ಹೆಸರು ಬಂದಾಗಲೂ ಕೂಡ ಎಲ್ಲೋ ನಾಲ್ಕು ಜನ ಗುರುತಿಸ್ತಾ ಇರಲಿಲ್ವಲ್ಲ ಅನ್ನೋದೊಂದಿತ್ತು. ಆ ಹಂಬಲ ಜಾಸ್ತಿ ಆಯಿತು. ಲೈಕ್ ನಾನು ಇಂಡಸ್ಟ್ರಿಯಲ್ಲಿ ಇದ್ದೂ ರೀಚ್ ಸಿಗ್ತಾ ಇರಲಿಲ್ಲ ಅಂತ ಇತ್ತು. ಯಾಕಂದರೆ ತ್ರೀ ಇಯರ್ಸಲ್ಲಿ ಆಲ್ಮೋಸ್ಟ್ ಸೆವೆನ್ ಏಯ್ಟ್ ಮೂವೀಸ್ ನಾನು ಸೈನ್ ಮಾಡಿದ್ದೆ. ಈವನ್ ತೆಲುಗುಲೂ ನಾನು ಚೆನ್ನಾಗಿ ಮೂವೀಸ್ ಮಾಡ್ತಾ ಇರಬೇಕಾದ್ರೆ ಒಂದು ರೀಚ್ ಸಿಗಲಿ ಅನ್ನೋ ಕಾರಣಕ್ಕೋಸ್ಕರ ಬಿಗ್ ಬಾಸ್ ಅಂತ ಬಂದಾಗ ನನಗೆ ರೀಚ್ ಆಗ್ತೀನಿ ಅಂತ ಇತ್ತು. ಎಲ್ಲೋ ಒಂದು ಕಡೆ ಭಯನೂ ಇತ್ತು, <laughs> ಒಂದೇ ವಾರಕ್ಕೆ ಆಚೆ ಬಂದ್ಬಿಡ್ತೀನ ಅಂತಲೂ ಭಯ ಇತ್ತು, because reasons ಇತ್ತು. ಇಟ್ಸ್ ಖುಷಿ ಇತ್ತು, ಯಾಕಂದರೆ ಆ ಸ್ಟೇಜ್ ನನಗೆ ಕೊಟ್ಟಿದ್ದ ಹೆಸರಾಗಲಿ ಅಥವಾ ನನಗೆ ಕಲ್ತಿದ್ದೆ ಜಾಸ್ತಿ ನಾನು ಆ ಸ್ಟೇಜಿಂದ. ಅದು ಎಲ್ಲರಿಗೂ ಸಿಗಲ್ಲ. ಹೇಳ್ತೀವಲ್ಲ ಒಂದೊಂದ್ಸತಿ ಬಿಗ್ ಬಾಸಿಂದ ಹೆಸರು ಮಾಡೋದು ಎಷ್ಟಿದೆಯೋ, ಬಿಗ್ ಬಾಸಿಂದ ಜೀವನ ಪಾಠ ಕಲಿಯೋದು ಅಷ್ಟೇ ಇಂಪಾರ್ಟೆಂಟ್ ಅಂತ ಹೇಳಿ. ಮೇ ಬಿ ನನಗೆ it's a starting, it's a beginning. Beginning ಟೈಮಲ್ಲೇ ನನಗೆ ಬಿಗ್ ಬಾಸ್ ಸಿಕ್ಕಿದ್ದು ತುಂಬ ಒಳ್ಳೇದಾಯಿತು. ಬಿಗ್ ಬಾಸಿಂದ ಕಲಿತು ನೆಕ್ಸ್ಟ್ ಸ್ಟೆಪ್ಗಳಲ್ಲಿ ಜನರಿಗೆ ಹತ್ತಿರ ಆಗೋಕ್ಕೆ ಇನ್ನೂ ಈಸಿ ಆಯ್ತೇನೋ, ಅದನ್ನು ನಾನು ಸಂಪೂರ್ಣವಾಗಿ ಸ್ವೀಕರಿಸ್ತೀನಿ. ಬಿಗ್ ಬಾಸಿಂದ ನಾನು ಕಳ್ಕೊಂಡಿದ್ದು ಏನೂ ಇಲ್ಲ. ಮೇ ಬಿ ಎಲ್ಲರಿಗೂ ಐದು ವಾರಕ್ಕೆ ಅವರೆಲ್ಲ ಜನ ಹೇಳ್ತಾ ಇದ್ದಾರೆ ಇನ್ನೂ ವೆಲ್ ಡಿಸರ್ವಿಂಗ್, ನೀವು ಆಚೆ ಬರಬಾರ್ದಿತ್ತು ಅಂತ. ಬಟ್ ಒಂದೇ ವಾರಕ್ಕೆ ಬರ್ತೀನಿ ಅಂತ ಅಂದ್ಕೊಂಡು ಹೋದವಳಿಗೆ ಐದು ವಾರ ಸಿಕ್ತು. ಜನರ ಪ್ರೀತಿ ಸಿಗ್ತಾ ಇದೆ, ಇಷ್ಟು ಪಾಸಿಟಿವಿಟಿ, ಎಲ್ಲೋ ನೆಗೆಟಿವ್ ಆಗ್ಬಿಡುತ್ತಾ ಅಂತಾಗ ಪಾಸಿಟಿವಿಟಿ ಆಗ್ತಾ ಇದೆ. ಇನ್ನೂ ಸಾಕಷ್ಟು ಕಾಲ ಕೆಲಸ ಮಾಡೋದಿದೆ ಅಲ್ಲ ಮುಂದೆ ಫ್ಯೂಚರಲ್ಲಿ, ಆಗ ಜನರು ನಿಜವಾಗ್ಲೂ ಬೆಂಬಲಿಸ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಖುಷಿ ಇದೆ. <laughs>
ಸ್ಟಾರ್ಟಿಂಗ್ ನೀವು ಒಳಗಡೆ ಹೋದ್ ಕೂಡ್ಲೆ ಸ್ಪರ್ಧಿಗಳಿಗೆಲ್ಲ ರೀಸನ್ ಕೊಡ್ತೀರಾ, ಇವ್ರು ಹೀಗೀಗ ಆಟ ಆಡ್ತಾ ಇದ್ದಾರೆ, ಹೀಗ್ ಆಡ್ಬೇಕು, ನಾನು ಮುಖವಾಡ ಕಳಿಸ್ತೀನಿ, ಹಾಗೆಲ್ಲ ಹೇಳ್ತೀರಾ.
ಹ್ಞೂ ಹ್ಞೂ ಹೌದು.
ಆ ಜೋಶ್ ಕೊನೆವರೆಗೂ ಇತ್ತು ಅಂತ ನಿಮ್ಗೆ ಅನ್ಸುತ್ತಾ?
ಹ್ಞೂ ಜೋಶ್ ಅಂತ ಅಂದರೆ ನಾನು ಹೋದೆ, ಹೋಗಿದ ತಕ್ಷಣ ಏನಾಗೋಯ್ತು, ಒಂದು ಗಿಲ್ಲಿ ಬಂದ ಕಾಮಿಡಿ ವರ್ಷನ್ಗೆ ಹೋಯಿತು, ಚಂದ್ರಪ್ರಭಾ ಅವ್ರ ಜೊತೆ ಇತ್ತು ಕಾಮಿಡಿ ವರ್ಷನು. ಅಲ್ಲಿ ಏನಾಗೋಯ್ತು, ನನಗೆ ಆ ಟಾ ಟಾಸ್ಕ್ ಸಿಕ್ತು. ಅದೆಲ್ಲ ಆಗಿ ಒಂದು ವಾರ it was completely fun version ಆಯಿತು. ಸೊ ಸ್ಟಾರ್ಟಿಂಗ್ಗೆ I should have link, see ಅಲ್ಲಿ ಲಿಂಕ್ ಆಗೋಯ್ತು ಅದು. Second week people could not accept ಮನೇಲೆ.
ರಿಷಾಗೆ ಸಿಕ್ಕಿದ space second week, not first week. Second week ಸಿಗಲಿಲ್ಲ, ಅವ್ರಿಗೆ ಒಪ್ಕೊಳಕ್ಕೆ ರೆಡಿನೇ ಇಲ್ಲ. ವಾಟ್ ರಿಷಾ ಏನು ಅಂತ ಸ್ಟಾರ್ಟ್ ಮಾಡಿದ್ಮೇಲೆ ನನಗನ್ನಿಸ್ತು, ನನಗೆಲ್ಲೂ ಅನಿಸ್ಲಿಲ್ಲ ನಾನು ಫೇಕ್ ಆಗಿದ್ದೆ. ಮೇ ಬಿ ಫೇಕ್ ಆಗಿದ್ದಿದ್ರೆ ಇನ್ನೂ ಸಾಕಷ್ಟು ಕಾಲ ಇರ್ ಇರ್ತಿದ್ನೇನೋ. ನನಗೆಲ್ಲೂ ಫೀಲ್ ಆಗಲಿಲ್ಲ ನಾನು ಫೇಕ್ ಆಗಿದ್ದೆ ಅಂತ. ಜೆನ್ಯೂನಾಗಿ ಆಟ ಆಡಿದ್ದೀನಿ, ಅದಕ್ಕೆ ತಪ್ಪುಗಳು ಮಾಡಿದ್ದೀನಿ, ತಪ್ಪುಗಳು ಮಾಡಿರೋದಕ್ಕೆ ತಪ್ಪುಗಳನ್ನ ತಿದ್ಕೊಳ್ಳೋ ಅಂಥ ಅವಕಾಶ ನನಗೆ ಸಿಕ್ತು. ಅಮ್ಮಮ್ಮ ಅಂದರು ಇನ್ನೊಂದು ಇನ್ನೊಂದು ಕಣ್ಣು ಮುಚ್ಕೊಂಡು ಬಿಡೋದ್ರೊಳಗೆ ಬಿಗ್ ಬಾಸ್ ಮುಗ್ದೋಗ್ಬಿಡತ್ತೆ ಆಬ್ವಿಯಸ್ಲಿ ಅಲ್ವಾ. ಸೊ ಆ ಟೈಮಲ್ಲಿ ನಾನು ಎಷ್ಟು ವಾರ ಇದ್ದೆ ಅಥವಾ ಇನ್ನೂ ಎಷ್ಟು ವಾರ ಇರ್ಬೋದಿತ್ತು ಅನ್ನೋ ಆಸೆಗಿಂತ ನಾನು ಅಲ್ಲಿಂದ ಇದ್ದು ಏನು ಗಳಿಸ್ದೆ, ನಾನು ಏನು ಗೆದ್ದೆ, ಯಾಕಂದರೆ ಗೆಲ್ಲೋದೊಬ್ಬರೇ, ಆ ಒಬ್ರಿಗೋಸ್ಕರ ಎಷ್ಟು ಪರದಾಟ ಇದೆ, ಎಷ್ಟು ದೂರ ನಾವು ಹೋಗ್ತೀವಿ ಅನ್ನೋದಿದೆ. ನನಗೆ ತೃಪ್ತಿ ಇದೆ ಆ್ಯಕ್ಚುಲಿ, ಎಲ್ಲೂ ಬೇಜಾರಿಲ್ಲ, ರಿಗ್ರೆಟ್ ಇಲ್ಲ. ಖುಷಿಯಾಗೇನೆ ಹೋದೆ, ಅಷ್ಟೇ ಖುಷಿಯಾಗೆ ಕೂಡ ಬಂದೆ. ಬಟ್ ಹೆಮ್ಮೆ ಇದೆ, ಒಬ್ಬಳೇ ಹೋದೆ, ಒಬ್ಬಳೇ ಬಂದೆ ಅಂತ ಹೇಳಿ.
ಮೂರು ವಾರದ ನಂತರ ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಹೋಗ್ತೀರಾ.
ಹೌದು. ಹ್ಞೂ
ಬಿಗ್ ಬಾಸ್ ಮನೆಯಲ್ಲಿ ಯಾರ್ಯಾರಿಗೆ ಯಾವ ರೀತಿ ಪ್ರತಿಕ್ರಿಯೆ ಸಿಗ್ತಿದೆ, ಹೇಗೆ ಅನ್ನೋದು ನಿಮಗೆ ಮೊದಲೇ ಗೊತ್ತಿರುತ್ತೆ.
ಹ್ಞೂ ಎಸ್, ಹೌದು.
ಇದು ನಿಜವಾಗ್ಲೂ ಪ್ಲಸ್ ಆಯ್ತಾ ಮೈನಸ್ ಆಯ್ತಾ ಅಂತ, ಅಂದ್ರೆ ವೀಕ್ಷಕರಿಂದ ಯಾವ ರೀತಿ ಪ್ರತಿಕ್ರಿಯೆ ಸಿಗ್ತಿದೆ ಅಂತ ಗೊತ್ತಾದ್ಮೇಲೆ ನೀವು ಇನ್ನೂ ಬೆಟರ್ ಆಗಿ ಆಡ್ಬೋದಿತ್ತು.
ಹ್ಞೂ ಹ್ಞೂ ನಾನು ಮೇ ಬಿ ಮಾಡಿದ ಮಿಸ್ಟೇಕ್ ಅದೇ. ಬಟ್ ಆದರೆ ನಂಗೆ ಅಲ್ಲಿ ಫೇಕ್ ಆಗಿರೋಕ್ಕಾಗಲಿಲ್ಲ. ಯಾಕಂದರೆ ಗೊತ್ತಿತ್ತು ಮೂರು ವಾರ ಏನು ಗೇಮು, ಯಾರು ಅಗೇನ್ಸ್ಟ್ ಹೋದರೆ ನನಗೆ ಎಷ್ಟು ಪ್ಲಸ್ ಆಗ್ಬೋದು ಅಂತ. ಬಟ್ ಆ ಪರ್ಸನ್ನೇ ನಾನು ಅಗೇನ್ಸ್ಟ್ ಬರ್ದೇದಾಗ ನಾನು ಹೋಗಿದ್ದಿದ್ರೆ ನನಗೆ ನಾನೇ ಮೋಸ ಮಾಡ್ಕೊಂಡಂಗೆ ಆಗ್ತಾಯಿತ್ತು ನನಗೆ. ಅಂದರೆ ಬರಬೇಕದು ಆ್ಯಕ್ಷನ್ ರಿಯಾಕ್ಷನ್. ನನಗೊಂದು ಆ್ಯಕ್ಷನ್ ಕೊಟ್ಟರೆ ನಾನು ರಿಯಾಕ್ಷನ್ ಕೊಡ್ಬೋದು, ಸುಮ್ಮ ಸುಮ್ಮನೆ ರಿಯಾಕ್ಷನ್ ಕೊಟ್ಟರೆ ನನಗೆ ಅದು ಫೇಕ್ ಅನ್ನಿಸ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ನನಗೆ ಕನ್ಫ್ಯೂಸ್ ಆಯಿತು, ಮೂರು ವಾರ ಬೇರೆ ಥರ ಪೋಟ್ರೆ ಆಗಿದೆ, ಅಲ್ಲಿ ಹೋಗ್ತಿದ್ದಂಗೆ ಸೈಲೆಂಟು, ಯಾವ ವ್ಯಕ್ತಿ ಇದು ಅಂದ್ಬಿಟ್ಟು ಸೈ ಅದೊಂದೇ ವ್ಯಕ್ತಿ ಆ್ಯಕ್ಚುಲಿ ಆಗಿದ್ದು. ಇನ್ನು ಮಿಕ್ಕಿದ್ದು ಜಾನ್ವಿ ಅವ್ರದ್ದು ಏನಾಗಲಿ, ನಾನು ಅವ್ರಿಗೆ ನಿಜವಾಗ್ಲೂ ಇದು ಮಾಡಿದ್ದೀನಿ. ಇನ್ನು ಧ್ರುವಂತದಾಗಲಿ, ಲಿಟ್ರಲಿ ನೀವು ನೋಡ್ತಾ ಇದ್ದೀರಾ ಆಟಗಳು ಮಲ್ಲಮ್ಮ ಆದಮೇಲೆ ನಾನು ಹೇಳಿದ ಸುಳ್ಳಂತ ಎಲ್ಲ ಅನ್ನಿಸ್ತಾ ಇದೆ. ಈ ಚೇಂಜ್ಡ್ ಮುಖವಾಡ ಕಳಿಸ್ತಾ ಇದೆಯಲ್ಲ, ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಇವನ್ ಸ್ಪಂದನ ಆಗಲಿ, she have started ನನ್ನ ಬಗ್ಗೆನೇ ಹಿಂದೆ ಮಾತಾಡಿದಾಗ ಅಥವಾ ನಾನೇನೋ ಪ್ರೀತಿಯಿಂದ ಹೋಗಿ ಹೇಳ್ಕೊಂಡಾಗ ನಾನು ಹಿಂದೆ ಮಾತಾಡಿ, this is what I was expecting, ನೀವು ಇಲ್ದಿರೋದು ಯಾಕೆ ಆಡ್ತಾ ಇದ್ದೀರಾ ಗೇಮಲ್ಲಿ ಅಂತ ಇದ್ದಾಗ ಯಾರ ಮೇಲೆ ನನ್ನ ಅಭಿಪ್ರಾಯಗಳಿತ್ತು ಅವ್ರ ಮೇಲೆ ಹಾಗೇ ಇತ್ತು. ಎಲ್ಲೋ ಕಾಕ್ರೋಚ್ ಅವರು I felt ತುಂಬ ಒಳ್ಳೆ ಮನುಷ್ಯ ಅಂತ ಅನ್ನಿಸ್ತು. ಮೂವಿಲಿ ಅಷ್ಟೇ ವಿಲನ್ನು, ಬಿಗ್ ಬಾಸ್ ಮನೆಗಲ್ಲ ಅಂತ ಫೀಲ್ ಆಗಿ ಅದೊಂದು ಅಭಿಪ್ರಾಯ ಒಂದಂದರೆ ಅವ್ರ ಅವ್ರ ಕ್ಯಾಲಿಬ್ರಿ ಇನ್ನೂ ಇತ್ತು ನನಗೆ ಫೀಲ್ ಆಗಿದ್ದು ಅವ್ರ ಮೇಲೆ. ಬಟ್ ಹಾನೆಸ್ಟ್ಲಿ ಸ್ಪೀಕಿಂಗ್, ಎಸ್ಪೆಷಲಿ ಯಾರ ಬಗ್ಗೆ ಮಾತಾಡ್ತಾ ಇದ್ದೀರಾ ಅಂತ ಗೊತ್ತಾಯಿತು, when it comes about Ashwini ಅವರು ಅಂತ ಬಂದಾಗ ನಾನು ಹೇಳೋದು, ನಾನು ನೋಡ್ಕೊಂಡು ಹೋಗಿದ್ದಿದ್ದು ಬೇರೆ, ನಾನು ಹೋದ ಮೇಲೆ ಅವ್ರು ಇದ್ದಿದ್ದು ಬೇರೆ. ಬಟ್ ಲಾಸ್ಟ್ ವೀಕ್ ಅಷ್ಟೇ ನನಗೆ ಅವರು ರಘು ಅವ್ರ ಜೊತೆ ಆದಾಗ ಆ ನೋಡಿದ್ದು ನಾನು. ಆಮೇಲೆ ನಾನೇ ಹೋಗಿ ಹೇಳಿದ್ದೀನಿ ಅವ್ರಿಗೆ, ಕಳಪೆ ಕೊಡಬೇಕಾದ್ರೆ ನೀವು ನೋಡಿದ್ರೆ ರಘು ಅಶ್ವಿನಿ ಅವರಿಂದ ಕಲಿಬೇಕಾಗಿದ್ದೇನಿಲ್ಲ ಇಲ್ಲಿ, ಯಾರೂ ಕಲಿಸ್ಬೇಕಾಗಿಲ್ಲ ಅವ್ರನ್ನ. ಕಲ್ಸೋಕ್ಕೆ ಬಿಗ್ ಬಾಸ್ ಇದ್ದಾರೆ, ಕಲಿಸೇ ಕಲಿಸ್ತಾರೆ ಅವರು. ಸೊ ಅದೆಲ್ಲ ತಲೆ ಕೆಡ್ಸ್ಕೊಂಬೇಡಿ ಅಂತ. ಬಟ್ ಎಲ್ಲೋ ನಂಗೆ ಏನಂದರೆ she is a soft person. ನಾನು ನೋಡಿದ್ದು ಆಗಲಿ ಇದಾಗಲಿ ಆ ಸಾಫ್ಟ್ನೆಸ್ ಬರಲಿ ಆಚೆ ಅಂತ ನನ್ನ ಆಸೆ ಅಷ್ಟೇ. ಯಾಕಂದರೆ ನನ್ನ ಜೊತೆ ವಿರುದ್ಧ ಮಾಡ್ಕೊಳ್ಳಿಲ್ಲ ಅವರು. ಆಮೇಲೆ ಅದು ಹೆಂಗಾಗೋಯ್ತು ಅಂದರೆ, ನಾನು ಸುಮ್ಮನೆ ಇದ್ದೆ, ಆಲ್ರೆಡಿ ಮನೆ ಸ್ಟಾರ್ಟ್ ಮಾಡಿದರು ನಂಗೆ ಮಸಿ ಎಲ್ಲ ಬಳ್ದು ಅಗೇನ್ಸ್ಟ್ ಆಗಿ ನಿಂತಿದ್ದಾಗ, she was the one who calling me, Risha ಬನ್ನಿ ಮಾತಾಡೋಣ, ರಿಷಾ ಬನ್ನಿ ಮಾತಾಡೋಣ ಅಂದಾಗ ಅಲ್ಲೊಂದು ರೆಸ್ಪೆಕ್ಟ್ ಕೊಡಬೇಕಲ್ವ ನಾನು. So I was starting talking with her. ಅದು ಬೇರೆ ಥರ ಪೋಟ್ರೆ ಆಯಿತು ಅಷ್ಟೇ. ಬಟ್ ನನಗೇನು ಬೇಜಾರೇನಿಲ್ಲ ಆ್ಯಕ್ಚುಲಿ. ನೋಡೋಣ.
ಅಶ್ವಿನಿ ಗೌಡ ಜೊತೆಗೆ ಜಾಹ್ನವಿ ಅವರ ವಿರುದ್ಧವಾಗಿ ಒಂದಷ್ಟು ಘಟನೆಗಳು ನಡೀತು. ಆಮೇಲೆ ಆಡಿಯನ್ಸ್ ಕೂಡ ನೆಗೆಟಿವ್ ಪ್ರತಿಕ್ರಿಯೆಯನ್ನ ಕೊಟ್ರು ಅವರ ಆಟದ ಬಗ್ಗೆ.
ಹೌದು. ಹ್ಞೂ ಹ್ಞೂ
ನಿಮಗೆ ಹೇಗೆ ಅನಿಸ್ತಿದೆ ಒಳಗಡೆ ಅಲ್ಲಿದ್ದು ಅವರಿಬ್ರು ಹೇಗೆ ಅಂತ?
ನನಗೇನು ಜಾನ್ವಿ ಅವ್ರ ಮೇಲೆ ಒಳ್ಳೆ ಅಭಿಪ್ರಾಯ ಇದೆ ಅಂತ ನಾನು ಹೇಳಲ್ಲ, because ನನಗೆ ಡೇ ಒನ್ನಿಂದನೂ ಅವ್ರ ಜೊತೆ ಪ್ರಾಬ್ಲಮ್ ಇತ್ತು.
ಹ್ಮ್
ನನಗೆ ನಾನು ಮಾತಾಡ್ತಾ ಇರೋದು ಓನ್ಲಿ ಅಶ್ವಿನಿ ಅವ್ರ ಬಗ್ಗೆ ಮಾತಾಡಿದ್ರೆ, ನಾನು ನೋಡಿದ ಅಶ್ವಿನಿ ಬೇರೆ, ಲಾಸ್ಟ್ ಲಾಸ್ಟಲ್ಲಿ she was different ಅನ್ನೋದು ಬಿಟ್ಟರೆ ಇನ್ನೇನಿಲ್ಲ. ಬಟ್ ಜಾನ್ವಿ ಅವ್ರಿಗೆ ನಾನು ಹೇಳಿದ್ದೀನು ಕೂಡ, ಮೇ ಬಿ ಮನೆಯಿಂದ ಹೊರಗಡೆ ಬಂದರೂ ಕೂಡ ಒಂದು ಕನೆಕ್ಷನ್ ಬೆಳೆಸದೇ ಇರೋ ವ್ಯಕ್ತಿ ಅಂದರೆ ಅದು ಜಾನ್ವಿ ಅವರು. ನನಗೆ ಆ ಮನಸ್ಸಿಗೆ ಘಾಸ ಆಗಿದೆ. ಯಾಕಂದರೆ ನನಗೆ ಹೆಂಗಂದರೆ ಮುಖಕ್ಕೆ ಚೆನ್ನಾಗಿದ್ದರೆ ಅದಾದಮೇಲೂ ಚೆನ್ನಾಗಿರಬೇಕು, ಆಮೇಲೆ ಚೆನ್ನಾಗಿಲ್ಲ ಅಂದರೆ ನನಗೆ ಲೈಫ್ ಟೈಮ್ ಮಾತಾಡಿಸ್ಬಾರ್ದು. ಅವರು ಮಿಕ್ಸ್ಡ್ ಎಮೋಷನ್ಸ್ ಕೊಡ್ತಾಯಿದ್ರು. ರಿಷು ಬೇಬಿ ರಿಷು ಅಂತ ಬರ್ತಾಯಿದ್ರು ಮಾತಾಡಿಸ್ಕೊಂಡು, ಏನು ಕೆಲಸ ಆಗಬೇಕು ಅವಾಗ ಟಾಸ್ಕಲ್ಲೇ ಹೇಳ್ತಾರೆ, ಟಾಸ್ಕ್ ಟೈಮಲ್ಲಿ ಮಾತಾಡಿಸ್ತೀನಿ ಚೆನ್ನಾಗಿ.
ಹ್ಮ್.
ಅವ್ರಿಗೋಸ್ಕರ ಆಡಿದೆ ನಾನು, ಅಶ್ವಿನಿ ಅವ್ರಿಗೋಸ್ಕರ ಆಡಿದಾಗ ಚೆನ್ನಾಗಿ ಆಡೋದು. ರಪ್ಪಂತ ಕಟ್ ಮಾಡಿದ್ರೆ ಏನೇನು ಪ್ರಾಬ್ಲಮ್ಮು, ಏನಕ್ಕೆ ಹಿಂಗೆ ಆಟ, I was like ಆ ಥರ ಎಲ್ಲ ಆಗಲ್ಲಪ್ಪ ನನಗೆ, ಆ ಥರ ಫೇಕಾಗಿರೋಕ್ಕೆ ನಂಗೆ ಆಗಲ್ಲ, ಆ ಥರ ನೆಗೆಟಿವ್ ಹೋಗೋಕ್ಕಾಗಲ್ಲ ನನಗೆ. ಆ ಥರ ವ್ಯಕ್ತಿಗಳಿಂದನೂ ದೂರ ಇರ್ತೀನಿ. ನನಗೆ ಆ ವೈಬ್ ಯಾವತ್ತೂ ಅಶ್ವಿನಿಯವ್ರು ಕೊಡಲಿಲ್ಲ ನೆಗೆಟಿವ್ ಆಗಿ. ಸೊ ಅವರಿಬ್ಬರು ಗೇಮ್ ಹೆಂಗೆ ಅಂತ ಅಂದರೆ ಅಂಟ್ಕೊಂಡ್ಬಿಟ್ಟಿದ್ದಾರೆ. ಇವ್ರನ್ನ ಇವ್ರು ಬಿಡೋಕ್ಕಾಗಲ್ಲ, ಇವ್ರು ಇವ್ರನ್ನೇ ಬಿಡೋಕ್ಕಾಗಲ್ಲ. ಹಳ್ಳ ತೋಡ್ಕೊತಾ ಇದ್ದಾರೆ, ಹಳ್ಳಕ್ಕೆ ಯಾರು ಒಬ್ರು ಬೀಳ್ತಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.